ಹದಿನೆಂಟು ವರ್ಷ ಆಯಿತು ನಮಗೆ ಆರ್ ಸಿ ಬಿಯಲ್ಲಿ ಗೆದ್ದು ನಮ್ಮ ತಂಡ. ಅದಾದ ಬಳಿಕ ಇವತ್ತು ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಸಹಜವಾಗಿ ಪ್ರತಿಯೊಬ್ಬರ ಮನುಷ್ಯನಲ್ಲೂ ಕೂಡ ಒಂದು ರೀತಿ ಆಕ್ರೋಶದ, ಒಂದು ಸಂತೋಷದ ಆಕ್ರೋಶ. ವಿಜಯೋತ್ಸವ ಆಚರಣೆ ಮಾಡ್ಬೇಕು, ಹಿಂದೆ ಮುಂದೆ ನೋಡೋದೇ ಇಲ್ಲ. ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾರೆ. ಲಾಠಿ ಚಾರ್ಜ್ ಮಾಡಿದ್ರೆ ಏನಾಗುತ್ತೆ? ಸಹಜವಾಗಿ ಹೊಡಿತಾರೆ ಪೊಲೀಸರು ಅಂತ ಹೇಳಿದ್ರೆ ಭಯ, ಓಡೋಗ್ತಾರೆ. ಅಲ್ಲೇನು ಐದು ಸಾವಿರ ಹತ್ತು ಸಾವಿರ ಜನ ಇದ್ರ, ಇಲ್ಲ ನೂರಾರು ಜನ ಇದ್ರ? ಲಕ್ಷಾಂತರ ಜನ ಇದ್ದಂಥ ಸಂದರ್ಭದಲ್ಲಿ ನೀವು ಲಾಠಿ ಹಿಡ್ಕೊಂಡು ಅಲ್ಲಿ ಬಂದಂಥ ಕಾರ್ಯ ಜನರ ಮೇಲೆ ನೀವು ಲಾಠಿ ಬೀಸಿದ್ರೆ ಪ್ರಾಣ ಉಳಿಸ್ಕೊಳ್ಳೋಕೆ, ಏಟ್ ತಪ್ಪಿಸ್ಕೊಳ್ಳೋಕೆ ಓಡೋಗ್ತಾರೆ. ಹನ್ನೊಂದು ಜನ ಪ್ರಾಣ ಇವತ್ತು ಹೋಗಿದೆ ಅಂತ ಹೇಳಿದ್ರೆ ಇದಕ್ಕೆ ಯಾರು ಕಾರಣ? ಯಾರು ಕಾರಣ ಹೇಳ್ರಿ? ನೀವೇ ತಾನೇ. ಸರ್ಕಾರ ಸರಿಯಾದ ರೀತಿಯಲ್ಲಿ ನೀವೆಲ್ಲ ಸಲಹೆ ಸೊ ಅದ್ರ ಬಗ್ಗೆ ಸಾಧಕ ಬಾಧಕಗಳನ್ನು ನೀವು ನೋಡಿ, ಇಲಾಖೆಗಳನ್ನು ಕರೆದು ಇಲಾಖೆ ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಂಡು ಎಲ್ಲಿ ಮಾಡಿದ್ರೆ ಸೂಕ್ತ ಅಂತೇಳಿ ಕರೆಕ್ಟಾಗಿ ಮಾಡಿದರೆ ಈ ಅನಾಹುತ ಹೇಗಾಗ್ತಾ ಇತ್ತು? ಹನ್ನೊಂದು ಜನ ಯಾಕೆ ಸಾಯ್ತಾ ಇದ್ರು? ಆ ಸ್ಟೇಜ್ ಮೇಲೆ ನೀವು ಬಂದಂಥ ಕಾರ್ಯಕರ್ತರನ್ನ ಹೊಡಿತೀರಿ ನೀವು. ಆಮೇಲೆ ಆ ಸ್ಟೇಜ್ ಮೇಲೆ ಇದ್ದಂಥ ಎಲ್ಲರೂ ಕೂಡ ಯಾರು ಯಾರು ಕುಟುಂಬದವರಿದ್ದರು? ಅಭಿವೃದ್ಧಿ ಇರಲಿಲ್ಲ, ಆಡಳಿತದ ವ್ಯವಸ್ಥೆ ಕುಸಿದಿದೆ, ಪೊಲೀಸ್ ಇಲಾಖೆ ಕೂಡ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಎಲ್ಲಿ ನೋಡಿದ್ರು ಕೊಲೆ ಸುಲಿಗೆಗಳು ನಡೀತಾ ಇದೆ, ದರೋಡೆಗಳು ನಡೀತಾ ಇದೆ, ಅತ್ಯಾಚಾರಗಳು ನಡೀತಾ ಇದೆ, ರೈತರ ಆತ್ಮಹತ್ಯೆಗಳು ನಡೀತಾ ಇದೆ. ಆರ್ ಸಿ ಬಿ ಅವರು ಗೆದ್ದಂಥ ಸಂದರ್ಭದಲ್ಲಿ ತಕ್ಷಣ ಅವ್ರನ್ನ ಕರ್ಕೊಂಬಂದು ಅವೈಜ್ಞಾನಿಕ ಅವೈಜ್ಞಾನಿಕವಾಗಿ ನೀವು ಕಾರ್ಯಕ್ರಮಗಳನ್ನು ಮಾಡಿ ಜನರ ಪ್ರಾಣ ತೆಗಿತೀರಿ ಅಂತ ಹೇಳಿದ್ರೆ ಇದಕ್ಕೆ ನೇರ ಹೊಣೆ ನೀವೇ ತಾನೇ? ನಾವು ಕೇಳಬಾರ್ದಾ? ಸರ್ಕಾರ ಹತ್ತು ಲಕ್ಷ ಘೋಷಣೆ ಮಾಡಿದೆ ಪ್ರತಿ ವ್ಯಕ್ತಿಗೆ ಪ್ರಾಣ ಕಳ್ಕೊಂಡಿರ್ತಾರೆ. ನಾನು ಆಗ್ರಹ ಮಾಡ್ತೀನಿ, ಹತ್ತು ಲಕ್ಷ ಅಲ್ಲ, ಒಂದೊಂದು ಕೋಟಿ ರೂಪಾಯಿ ನೀವು ಕೊಡಬೇಕು ಒಂದೊಂದು ಕುಟುಂಬಕ್ಕೆ, ಸತ್ತಂಥ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ನೀವು ಕೊಡಬೇಕು. ಜವಾಬ್ದಾರಿ ಸತ್ತಕ್ಕೆ ಸಾಯಕ್ಕೆ ಕಾರಣ ನೀವೇನೆ, ಸರ್ಕಾರದ ವೈಫಲ್ಯನೇ ಕಾರಣ. ಹದಿನೆಂಟು ವರ್ಷ ಆಯಿತು ನಮಗೆ ಆರ್ ಸಿ ಬಿಯಲ್ಲಿ ಗೆದ್ದು ನಮ್ಮ ತಂಡ. ಅದಾದ ಬಳಿಕ ಇವತ್ತು ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಸಹಜವಾಗಿ ಪ್ರತಿಯೊಬ್ಬರ ಮನುಷ್ಯನಲ್ಲೂ ಕೂಡ ಒಂದು ರೀತಿ ಆಕ್ರೋಶದ, ಒಂದು ಸಂತೋಷದ ಆಕ್ರೋಶ. ವಿಜಯೋತ್ಸವ ಆಚರಣೆ ಮಾಡ್ಬೇಕು, ಹಿಂದೆ ಮುಂದೆ ನೋಡೋದೇ ಇಲ್ಲ. ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾರೆ. ಲಾಠಿ ಚಾರ್ಜ್ ಮಾಡಿದ್ರೆ ಏನಾಗುತ್ತೆ? ಸಹಜವಾಗಿ ಹೊಡಿತಾರೆ ಪೊಲೀಸರು ಅಂತ ಹೇಳಿದ್ರೆ ಭಯ, ಓಡೋಗ್ತಾರೆ. ಅಲ್ಲೇನು ಐದು ಸಾವಿರ ಹತ್ತು ಸಾವಿರ ಜನ ಇದ್ರ, ಇಲ್ಲ ನೂರಾರು ಜನ ಇದ್ರ? ಲಕ್ಷಾಂತರ ಜನ ಇದ್ದಂಥ ಸಂದರ್ಭದಲ್ಲಿ ನೀವು ಲಾಠಿ ಹಿಡ್ಕೊಂಡು ಅಲ್ಲಿ ಬಂದಂಥ ಕಾರ್ಯ ಜನರ ಮೇಲೆ ನೀವು ಲಾಠಿ ಬೀಸಿದ್ರೆ ಪ್ರಾಣ ಉಳಿಸ್ಕೊಳ್ಳೋಕೆ, ಏಟ್ ತಪ್ಪಿಸ್ಕೊಳ್ಳೋಕೆ ಓಡೋಗ್ತಾರೆ.
ರಾಜ್ಯ ಸರ್ಕಾರದ ವೈಫಲ್ಯ ಮತ್ತು ಅಸಮರ್ಪಕ ಆಡಳಿತ ಇದನ್ನು ಉದ್ದೇಶಿಸಿ ನಾವು ಮಾಧ್ಯಮದ ಮೂಲಕ ಜಿಲ್ಲೆಯ ಜನರಿಗೆ ನಾವು ತಿಳಿಸ್ಲಿಕ್ಕೆ ಇವತ್ತು ಮಾಧ್ಯಮ ಮೂಲಕ ಮಾಧ್ಯಮದವ್ರನ್ನ ತಮ್ಮೆಲ್ಲರನ್ನು ನಾವು ಕರೆದಿದ್ದೇವೆ. ಸ್ನೇಹಿತರೆ ನೋಡಿ, ನಿನ್ನೆ ಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ, ಮತ್ತು ಅವರು ಟ್ವೀಟ್ ಕೂಡ ಮಾಡಿದ್ದಾರೆ. ಟ್ವೀಟ್ ಮಾಡಿದಂಥ ಸಂದರ್ಭದಲ್ಲಿ ಅದೇನು ಉಲ್ಲೇಖ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು ಐತಿಹಾಸಿಕ ಆರ್ ಸಿ ಬಿ ಕ್ರಿಕೆಟ್ ಪಂದ್ಯ ಪಂದ್ಯಾವಳಿಯನ್ನು ಈ ತಂಡ ಗೆದ್ದಿದೆ, ಇದಕ್ಕೆ ಭಾಳ ಸಂತೋಷ ಆಗಿದೆ. ಈ ಕಾರ್ಯಕ್ರಮಕ್ಕೆ, ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಭಾಗವಹಿಸಿ ಅಂತೇಳಿ ಆ ಟ್ವೀಟ್ ಮೂಲಕ ಅವರು ಕರೆಯನ್ನು ಕೊಡ್ತಾರೆ ಜನರಿಗೆ. ರಾಜ್ಯದ ಮುಖ್ಯಮಂತ್ರಿಗಳು ಸ್ವತಃ ಅವರೇ ಕೊಟ್ಟಾಗ ಜನರು ತಾನಾಗೇನೆ ಖುಷಿಯಿಂದ ಬರ್ತಾರೆ. ಆದರೆ ಎಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು, ಮತ್ತು ಅದಕ್ಕೆ ಪೂರಕವಾಗಿ ಏನೆಲ್ಲ ನಾವು ಮುನ್ನ ಮುಂಜಾಗ್ರತಾ ಕ್ರಮಗಳನ್ನು ನಾವು ವಹಿಸಬೇಕು ಅನ್ನುವಂಥದ್ದು ನಿನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ಎಲ್ಲಾದರೂ ಇದರಲ್ಲಿ ರಾಜಕೀಯ ಪ್ರೇರಿತವಾದಂಥ ಈ ಪತ್ರಿಕಾಗೋಷ್ಠಿ ಅಲ್ವೇ ಅಲ್ಲ, ಇದು ಅಲ್ವೇ ಅಲ್ಲ. ನೀವು ಸಹಜವಾಗಿ ಯಾರಾದರೂ ಕಾಮನ್ ಪೀಪಲ್ನ ನೀವು ಕೇಳಿ, ಅಲ್ಲಿ ಆಡಳಿತ ವೈಫಲ್ಯ ಆಗಿದೆ, ಮುಂಜಾಗ್ರತಾ ಕ್ರಮಗಳನ್ನು ಒಂದಿಷ್ಟು ಕೂಡ ಅವ್ರು ಪಾಲಿಸ್ಲಿಲ್ಲ. ಆಮೇಲೆ ಇದು ಒಂದು ದಿವಸ ನಡೆದ ತಕ್ಷಣನೇ ಕಾರ್ಯಕ್ರಮ ಮಾಡಿ ವಿಜಯೋತ್ಸವ ಮಾಡ್ತಾ ಮಾಡೋದ್ರಲ್ಲಿ ಏನು ಅರ್ಥ ಏನಿಲ್ಲ. ಏನು ಅವ್ರೇನು ಕೇ ಕ್ರೀಡಾಪಟುಗಳೇನು ಓಡೋಗ್ತಾ ಇರಲಿಲ್ಲ ಎಲ್ಲೂ, ಎಲ್ಲ ಅವರು ನಮ್ಮವರೇ, ನಮ್ಮ ದೇಶದವರೇ. ಅದಕ್ಕೆ ಯಾವ ರೀತಿ ಮಾಡಬೇಕು ಕಾರ್ಯಕ್ರಮವನ್ನು, ವಿಜಯೋತ್ಸವನ ಯಾವ ರೀತಿ ಆಚರಣೆ ಮಾಡಬೇಕು, ಮತ್ತು ಅಭಿಮಾನಿಗಳು ಎಷ್ಟು ಸಂಖ್ಯೆ ಬರ್ಬೋದು, ಇವೆಲ್ಲವನ್ನೂ ಕೂಡ ನೀವು ಇಂಟೆಲಿಜೆನ್ಸ್ ಮೂಲಕ ತಿಳ್ಕೊಳ್ಬೇಕಾಗಿತ್ತು. ಮತ್ತು ಎಲ್ಲೆಲ್ಲಿಂದ ಬರ್ತಾರೆ ಅಂತ, ಅದಕ್ಕೆ ಜಾಗ ಎಲ್ಲಿ, ಯಾವ ರೀತಿ ಮಾಡಬೇಕು ಅನ್ನೋದು ನೀವು ಪ್ಲಾನಿಂಗೇ ಇಲ್ಲ. ಸರ್ಕಾರ ಒಂದಲ್ಲ ಒಂದು ಏನು ಮಾಡಿದ್ರು ಕೂಡ ಫೇಲ್ಯೂರ್ ಆಗ್ತಾ ಹೋಗ್ತಾ ಇದೆ. ಹನ್ನೊಂದು ಜನ ಪ್ರಾಣ ಇವತ್ತು ಹೋಗಿದೆ ಅಂತ ಹೇಳಿದ್ರೆ ಇದಕ್ಕೆ ಯಾರು ಕಾರಣ? ಯಾರು ಕಾರಣ ಹೇಳ್ರಿ? ನೀವೇ ತಾನೇ. ಸರ್ಕಾರ ಸರಿಯಾದ ರೀತಿಯಲ್ಲಿ ನೀವೆಲ್ಲ ಸಲಹೆ ಸು ಅದ್ರ ಬಗ್ಗೆ ಸಾಧಕ ಬಾಧಕಗಳನ್ನು ನೀವು ನೋಡಿ, ಇಲಾಖೆಗಳನ್ನು ಕರೆದು ಇಲಾಖೆ ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಂಡು ಎಲ್ಲಿ ಮಾಡಿದ್ರೆ ಸೂಕ್ತ ಅಂತೇಳಿ ಕರೆಕ್ಟಾಗಿ ಮಾಡಿದರೆ ಈ ಅನಾಹುತ ಹೇಗಾಗ್ತಾ ಇತ್ತು? ಹನ್ನೊಂದು ಜನ ಯಾಕೆ ಸಾಯ್ತಾ ಇದ್ರು? ಅವ್ರ ಕುಟುಂಬ ಕಳ್ಕೊಂಡಿರ್ತಕ್ಕಂಥ ಕುಟುಂಬಗಳಿಗೆ ಯಾರು ದಿಕ್ಕು? ನೀವು ಹತ್ತು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿಬಿಟ್ಟಿದ್ದೀರಿ. ಆ ಹುಡುಗರು ಇದ್ದಿದ್ರೆ ಹತ್ತು ಲಕ್ಷನ ಸಂಪಾದನೆ ಮಾಡ್ತಿದ್ರು ಅವ್ರ ಜೀವನ ಪರ್ಯಂತ. ಅವ್ರ ಕುಟುಂಬಕ್ಕೆ ಆಸ್ತಿ ಯಾರೀಗ? ಮಕ್ಕಳೇ ಅಲ್ವಾ? ನೀವು ಕರೆಯನ್ನು ಕೊಡ್ತೀರಿ ಟ್ವೀಟ್ ಮೂಲಕ, ರಾಜ್ಯದ ಮುಖ್ಯಮಂತ್ರಿಗಳು ಕೊಡ್ತಾರೆ ಅಂತ ಹೇಳಿದ್ರೆ ಎಲ್ಲರೂ ಬಂದೇ ಬರ್ತಾರೆ, ನೂಕು ನುಗ್ಲು. ಇನ್ನೊಂದಲ್ಲಿ ಮಾಹಿತಿ ಏನಂತ ಹೇಳಿದ್ರೆ, ನಾನು ನೆನ್ನೆ ತಾನೇ ನಮ್ಮ ಸ್ನೇಹಿತರುಗಳಿಂದ ತಿಳ್ಕೊಂಡಂಥ ಮಾಹಿತಿ ನೋಡಿ, ಮೂರು ಹದಿನೈದರವರೆಗೂ, ಮಧ್ಯಾಹ್ನ ಮೂರು ಗಂಟೆ ಹದಿನೈದು ನಿಮಿಷದವರೆಗೂ ಮೊನ್ನೆ ಇವರು ಎಲ್ಲಿ ಕಾರ್ಯಕ್ರಮ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಸಾರ್ವಜನಿಕವಾಗಿ ಹೇಳ್ದೇನೆ ಮಧ್ಯಾಹ್ನ ಮೂರು ಗಂಟೆಗೆ ಒಂದು ಘೋಷಣೆಯನ್ನು ಮಾಡ್ತಾರೆ, ನೀವು ಫ್ರೀಯಾಗಿ ಟಿಕೆಟ್ ತಗೊಳ್ಳಿ, ನೀವು ಆಮೇಲೆ ಒಳಗಡೆ ಬನ್ನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಲಕ್ಷಾಂತರ ಜನ ಆ ಸ್ಟೇಡಿಯಂ ಸುತ್ತಮುತ್ತಲು ಎಲ್ಲ ಸೇರಿಬಿಟ್ಟಿದ್ರು. ಗೇಟ್ ನಂಬರ್ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಇಷ್ಟೇ ಗೇಟ್ ಇರೋದು. ಇಷ್ಟೂ ಗೇಟ್ಗಳು ಸುತ್ತಲೂ ಕೂಡ ಲಕ್ಷಾಂತರ ಜನ ಸೇರಿ ಆ ಗೇಟನ್ನು ಬಂದ್ ಮಾಡಿದ್ಮೇಲೆ ನೀವು ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ನೀವು ಕರೆಯನ್ನು ಕೊಡ್ತೀರಿ, ಫ್ರೀಯಾಗಿ ಟಿಕೆಟ್ ತಗೊಂಡು ನೀವು ಒಳಗಡೆ ಬನ್ನಿ ಅಂತೇಳಿ. ಆ ಟಿಕೆಟ್ ಕೊಡೋಂಥ ಜಾಗದಲ್ಲಿ ನೂಕು ನುಗ್ಗಲು, ಮತ್ತು ನೀವು ಗೇಟ್ ತೆಗೆದ್ರೆ ಅಷ್ಟು ಸಹ ಲಕ್ಷಾಂತರ ಜನ ಹೇಗೆ ಮುಂದೆ ಹೋಗ್ತಾರೆ? ನಾಲ್ಕು ಗಂಟೆ ಕಾರ್ಯಕ್ರಮ ಮಾಡಬೇಕು ಅಂತಿದೆ, ನೀವು ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ನೀವು ಟಿಕೆಟ್ ತಗೊಂಡು ಒಳಗಡೆ ಬನ್ನಿ ಅಂತ ಹೇಳ್ತೀರಿ. ನೀವು ಯಾಕೆ ನೀವು ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಈ ಸಾರ್ವಜನಿಕರನ್ನೆಲ್ಲರೂ ಕೂಡ ಒಳಗಡೆ ಬಿಟ್ಬಿಟ್ಟಿದ್ರೆ ಸ್ಟೇಡಿಯಂ ಒಳಗಡೆ ಕೂತ್ಕೊಳ್ತಾ ಇದ್ರಲ್ಲ ಆರಾಮಾಗಿ, ಯಾವ ಅನಾಹುತಗಳು ನಡೀತಾ ಇರ್ಲಿಲ್ವಲ್ಲ, ಯಾವ ಪ್ರಾಣನೂ ಕಳ್ಕೊಳ್ತಾ ಇರ್ಲಿಲ್ವಲ್ಲ ಯಾರನ್ನು. ಇದಕ್ಕೆ ಕಾರಣ ಯಾರು? ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ವಿಶೇಷವಾಗಿ ಗಾಂಭೀರ್ಯತೆಯನ್ನು ಕಾಪಾಡ್ಕೋಬೇಕು. ಅವ್ರು ಬಹಳ ದೊಡ್ಡವರು, ರಾಜ್ಯಕ್ಕೆ ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಅವ್ರ ಬಗ್ಗೆ ಟೀಕೆ ಎಲ್ಲ ಮಾಡ್ತಾರದು. ನಾನೊಬ್ಬ ಈ ರಾಜ್ಯದ ಪ್ರಜೆಯಾಗಿ ಕೇಳ್ತೀನಿ, ಮತದಾರನ ಕೇಳ್ತೀನಿ ಅವ್ರಿಗೆ, ನೀವೇ ಬಿ ಆರ್ ಸಿ ಬಿ ಬಾವುಟನ ಹಿಡ್ಕೊಂಡು ಎಚ್ ಎಲ್ ಏರ್ಪೋರ್ಟಿಂದ ಅವ್ರನ್ನ ಇನ್ವೈಟ್ ಮಾಡಿ ಸ್ವಾಗತ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಸಂತೋಷ, ನಿಮ್ಮ ಅಭಿಮಾನ ಪ್ರೀತಿ ಇರ್ಬೋದು. ಆ ಬಾವುಟ ನೀವು ಯಾವ ಬಾವುಟ ಕೈಯಲ್ಲಿ ಹಿಡ್ಕೊಂಡಿದ್ರಿ? ಕೆಂಪು ಬಾವುಟನ ಹಿಡ್ಕೊಂಡು ಹೋಗ್ತಾ ಇದ್ದೀರಿ. ಇಡೀ ದಾರಿ ಉದ್ದಕ್ಕೂ ರಾಜ್ಯದ ಉಪಮುಖ್ಯಮಂತ್ರಿಗಳು ಬಾವುಟ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಾಗ ಅದರ ಸಂದೇಶ ಏನು? ಆ ಸ್ಟೇಜ್ ಮೇಲೆ ನೀವು ಬಂದಂಥ ಕಾರ್ಯಕರ್ತರನ್ನ ಹೊಡಿತೀರಿ ನೀವು. ಆಮೇಲೆ ಆ ಸ್ಟೇಜ್ ಮೇಲೆ ಇದ್ದಂಥ ಎಲ್ಲರೂ ಕೂಡ ಯಾರು ಯಾರು ಕುಟುಂಬದವರಿದ್ರು? ಈಗ ಕಾರ್ಯಕ್ರಮ ಮಾಡೋದು ಈ ರೀತಿ ಮಾಡಿ ಜನರು ಪ್ರಾಣ ತೆಗೆದು ತೆಗಿತಾ ಹೋಗ್ತಾ ಇದ್ರೆ ಸರ್ಕಾರ ನಿಮ್ಮನ್ನು ಮೆಚ್ಕೊಳ್ತಾರ? ಅಭಿವೃದ್ಧಿ ಇಲ್ಲ, ಆಡಳಿತದ ವ್ಯವಸ್ಥೆ ಕುಸಿದಿದೆ, ಪೊಲೀಸ್ ಇಲಾಖೆ ಕೂಡ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಎಲ್ಲಿ ನೋಡಿದ್ರು ಕೊಲೆ ಸುಲಿಗೆಗಳು ನಡೀತಾ ಇದೆ, ದರೋಡೆಗಳು ನಡೀತಾ ಇದೆ, ಅತ್ಯಾಚಾರಗಳು ನಡೀತಾ ಇದೆ, ರೈತರ ಆತ್ಮಹತ್ಯೆಗಳು ನಡೀತಾ ಇದೆ. ಈಗೇನು ರೈತರಿಗೆ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರಗಳು ಕೊಡುವಂಥ ಕಾಲ, ರೈತರ ಪರವಾಗಿ ಒಂದು ಬಜೆಟ್ ಇಲ್ಲ, ರೈತರ ಪರ ರಸಗೊಬ್ಬರಗಳು ಸಿಗ್ತಾ ಇದೆ ಕಾಲ ಕಾಲಕ್ಕೆ ಅಂತೇಳಿ ಎಲ್ಲೂ ಒಂದು ಕೂಡ ಸಂಬಂಧಪಟ್ಟ ಮಂತ್ರಿಗಳು ಒಂದು ಸಭೆ ಕರೆದು ಕ್ಯಾಬಿನೆಟ್ ಮೀಟಿಂಗ್ ಆಗಲಿ ಇಲ್ಲ ಇಲಾಖೆಯ ರಿವ್ಯೂ ಮೀಟಿಂಗ್ ಮಾಡಲಿಲ್ಲ. ಯಾವ ಇಲಾಖೆಯಲ್ಲೂ ಕೂಡ ಒಬ್ಬ ಒಬ್ಬ ಮಂತ್ರಿಗಳು ಕೂಡ ಸಮರ್ಪಕವಾಗಿ ಆಡಳಿತವನ್ನು ಮಾಡ್ತಾ ಇಲ್ಲ. ಇದನ್ನ ವಿರೋಧಿಸಿ ನಿರಂತರವಾಗಿ ಬಿಜೆಪಿ ರಾಜ್ಯದ ಅಧ್ಯಕ್ಷರಾದ ವಿಜಯೇಂದ್ರ ನೇತೃತ್ವದಲ್ಲಿ ಇಡೀ ರಾಜ್ಯದ ಉದ್ದಗಲಕ್ಕೂ ನಾವು ಹೋರಾಟಗಳನ್ನು ಮಾಡ್ಕೊಂಡ್ ಬರ್ತಾ ಇದ್ವಿ ರಾಜ್ಯದ ಜನರ ಪರವಾಗಿ. ಈ ಮಧ್ಯೆ ನಿನ್ನೆ ನೀವು ಈ ರೀತಿ ತರಾತುರಿಯಲ್ಲಿ ಆರ್ ಸಿ ಬಿ ಅವರು ಗೆದ್ದಂಥ ಸಂದರ್ಭದಲ್ಲಿ ತಕ್ಷಣ ಅವ್ರನ್ನ ಕರ್ಕೊಂಬಂದು ಅವೈಜ್ಞಾನಿಕ ಅವೈಜ್ಞಾನಿಕವಾಗಿ ನೀವು ಕಾರ್ಯಕ್ರಮಗಳನ್ನು ಮಾಡಿ ಜನರ ಪ್ರಾಣ ತೆಗಿತೀರಿ ಅಂತ ಹೇಳಿದ್ರೆ ಇದಕ್ಕೆ ನೇರ ಹೊಣೆ ನೀವೇ ತಾನೇ? ನಾವು ಕೇಳಬಾರ್ದಾ?
ಅದಕ್ಕಾಗಿ ನೊಂದಂಥ ಕುಟುಂಬಗಳಿಗೆ ನಾವು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಕಾರ್ಯಕರ್ತನಾಗಿ ನಾವೆಲ್ಲ ಹೇಳೋದು ಏನಂತ ಹೇಳಿದ್ರೆ, ಅವರ ಸತ್ತಂಥ ಕೋ ವ್ಯಕ್ತಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ನೊಂದಂಥ ಕುಟುಂಬಗಳಿಗೆ ಭಗವಂತ ದುಃಖವನ್ನು ಭರಿಸುವಂಥ ಶಕ್ತಿ ಕೊಡಲಿ. ನಾವು ಅವರ ಪರವಾಗಿ ನಾವು ಹೋರಾಟಗಳನ್ನು ಮಾಡೋಕ್ಕಾಗದಿದ್ದು ಈ ವಿಷಯದಲ್ಲಿ ಸರ್ಕಾರ ಹತ್ತು ಲಕ್ಷ ಘೋಷಣೆ ಮಾಡಿದೆ ಪ್ರತಿ ವ್ಯಕ್ತಿಗೆ ಪ್ರಾಣ ಕಳ್ಕೊಂಡಿರ್ತಾನೆ. ನಾನು ಆಗ್ರಹ ಮಾಡ್ತೇನೆ, ಹತ್ತು ಲಕ್ಷ ಅಲ್ಲ, ಒಂದೊಂದು ಕೋಟಿ ರೂಪಾಯಿ ನೀವು ಕೊಡಬೇಕು ಒಂದೊಂದು ಕುಟುಂಬಕ್ಕೆ, ಸತ್ತಂಥ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ನೀವು ಕೊಡಬೇಕು. ಜವಾಬ್ದಾರಿ ಸತ್ತಕ್ಕೆ ಸಾಯಕ್ಕೆ ಕಾರಣ ನೀವೇನೆ, ಸರ್ಕಾರದ ವೈಫಲ್ಯನೇ ಕಾರಣ. D G A D G P ಅವರು, I G P ಅವರು ಎಲ್ಲ ಏನು ಮಾಡ್ತಾರೆ? ಈ ರೀತಿ ಕಾರ್ಯಕ್ರಮಗಳು ಮಾಡುವಾಗ ಮುಂಜಾಗ್ರತಾ ಕಾರ್ಯಕ್ರಮ ಕ್ರಮಗಳನ್ನು ಯಾವ ರೀತಿ ವಹಿಸ್ಕೋಬೇಕು, ಯಾವ ರಸ್ತೆಯಿಂದ ಎಷ್ಟು ಜನ ಬರ್ತಾರೆ, ಜನ ಎಲ್ಲಿಂದ ಬರ್ಬೋದು. ಹದಿನೆಂಟು ವರ್ಷ ಆಯಿತು ನಮಗೆ ಆರ್ ಸಿ ಬಿಯಲ್ಲಿ ಗೆದ್ದು ನಮ್ಮ ತಂಡ. ಅದಾದ ಬಳಿಕ ಇವತ್ತು ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಸಹಜವಾಗಿ ಪ್ರತಿಯೊಬ್ಬರ ಮನುಷ್ಯನಲ್ಲೂ ಕೂಡ ಒಂದು ರೀತಿ ಆಕ್ರೋಶದ, ಒಂದು ಸಂತೋಷದ ಆಕ್ರೋಶ. ವಿಜಯೋತ್ಸವ ಆಚರಣೆ ಮಾಡ್ಬೇಕು, ಹಿಂದೆ ಮುಂದೆ ನೋಡೋದೇ ಇಲ್ಲ. ಪೊಲೀಸರು ಲಾಠಿ ಚಾರ್ಜ್ ಮಾಡ್ತಾರೆ. ಲಾಠಿ ಚಾರ್ಜ್ ಮಾಡಿದ್ರೆ ಏನಾಗುತ್ತೆ? ಸಹಜವಾಗಿ ಹೊಡಿತಾರೆ ಪೊಲೀಸರು ಅಂತ ಹೇಳಿದ್ರೆ ಭಯ, ಓಡೋಗ್ತಾರೆ. ಅಲ್ಲೇನು ಐದು ಸಾವಿರ ಹತ್ತು ಸಾವಿರ ಜನ ಇದ್ರ, ಇಲ್ಲ ನೂರಾರು ಜನ ಇದ್ರ? ಲಕ್ಷಾಂತರ ಜನ ಇದ್ದಂಥ ಸಂದರ್ಭದಲ್ಲಿ ನೀವು ಲಾಠಿ ಹಿಡ್ಕೊಂಡು ಅಲ್ಲಿ ಬಂದಂಥ ಕಾರ್ಯ ಜನರ ಮೇಲೆ ನೀವು ಲಾಠಿ ಬೀಸಿದ್ರೆ ಪ್ರಾಣ ಉಳಿಸ್ಕೊಳ್ಳೋಕೆ, ಏಟ್ ತಪ್ಪಿಸ್ಕೊಳ್ಳೋಕೆ ಓಡೋಗ್ತಾರೆ. ಅದೂ ಒಂದು ಕಾರಣ. ಪೊಲೀಸ್ ಇಲಾಖೆಯವರು ಕೂಡ ಮ್ಯಾನ್ ಹ್ಯಾಂಡ್ಲ್ ಯಾವಾಗ ಸಾರ್ವಜನಿಕರ ಮೇಲೆ ಮಾಡಿದ್ರೋ ಆ ಭಯಭೀತದಲ್ಲಿ ಓಡೋವಾಗಲೂ ಕೂಡ ಕಾಲು ತುಳ್ಕೊಳ್ಳ ತುಳಿತಕ್ಕೊಳಪಟ್ಟಿದ್ದಾರೆ. ಮತ್ತು ಆ ಗೇಟ್ಗಳನ್ನು ಮಧ್ಯಾಹ್ನ ಮೂರುವರೆವರೆಗೂ ಮುಚ್ಚಿ ಮೂರು ಕಾಲಿನ ನಂತರ ನೀವು ಟಿಕೆಟ್ ತಗೊಂಡು ಒಳಗಡೆ ಬಂದೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಇನ್ನು ಟಿಕೆಟ್ ತಗೊಂಡು ಒಳಗಡೆ ಹೋಗ್ಬೇಕಲ್ಲಪ್ಪ, ಇನ್ನು ಟಿಕೆಟ್ ಇಲ್ಲದೆ ಒಳಗಡೆ ಬಿಡಲ್ಲ ಅಂತೇಳಿ ಏನು ಮಾಡಿದ್ರು, ಟಿಕೆಟ್ ಕೊಡೋ ಜಾಗದಲ್ಲಿ ಲೈನಾಗಿ ಸಾಲು ಸಾಲಾಗಿ ಹೋಗೋದಕ್ಕೆ ರಾಶಿ ರಾಶಿ ಎಲ್ಲ ಒಂದೇ ಸಮ ನುಗ್ಬಿಟ್ರು. ಯಾರನ್ನ ಕಂಟ್ರೋಲ್ ಮಾಡೋಕ್ಕಾಗತ್ತೆ ಅಲ್ಲಿ? ನಾ ಮುಂದು ನಾ ಮುಂದು ಹೋಗ್ತಾರೆ, ಟಿಕೆಟ್ ಬೇಕು, ಒಳಗಡೆ ನೋಡಬೇಕು, ಸನ್ಮಾನ ಮಾಡೋದು ನೋಡಬೇಕು, ಅವರ ಅಭಿಮಾನಿಗಳನ್ನು ನೋ ಅವರ ಕ್ರೀಡಾಪಟುಗಳು ಯಾರ್ಯಾರಿಗೆ ಯಾರ್ಯಾರು ಅಭಿಮಾನಿಗಳಿದ್ರೆ ಅವರೆಲ್ಲ ನೋಡಿ ಕಣ್ ತುಂಬಿಕೊಂಡು ಆನಂದಿಸ್ಬೇಕು. ಅಷ್ಟೇ ಅವ್ರ ತಲೆಯಲ್ಲಿ ಇದ್ದಿದ್ದು. ನನ್ನ ಪ್ರಾಣ ಹೋಗುತ್ತೆ, ನನಗೆ ರಕ್ಷಣೆ ಇದೆ ಅಂತೇಳಿ ಅವ್ರೇನು ಅಂದ್ಕೊಂಡಿಲ್ಲ. ರಕ್ಷಣೆ ಮಾಡೋಂಥ ಜವಾಬ್ದಾರಿ ಯಾರು? ಸರ್ಕಾರ. ಇದೆಲ್ಲ ವೈಫಲ್ಯಗಳನ್ನು ಭಾರತೀಯ ಜನತಾ ಪಾರ್ಟಿ ಕೆ ಜಿ ಎಫ್ ನಗರದ ಗ್ರಾಮಾಂತರ ಘಟಕ ಮತ್ತು ನಗರ ಘಟಕ ಖಂಡಿಸ್ತದೆ. ನೀವು ತಲಾ ಈ ಕುಟ್ಟ ಸತ್ತಂಥ ಕುಟುಂಬಕ್ಕೆ ತಲಾ ಒಂದೊಂದು ಕೋಟಿ ರೂಪಾಯಿನ ನೀವು ಕೊಡಬೇಕಂತೇಳಿ ಪತ್ರಿಕಾಗೋಷ್ಠಿ ಮೂಲಕ ನಾನು ಆಗ್ರಹ ಮಾಡ್ತೇನೆ.